ಲಕ್ಷ್ಮೀಪತಿ ಕೆಪಿಸಿಸಿ ಕಾನೂನು ವಿಭಾಗದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ನೇಮಕ. ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಮೈಲಾಂಡ್ಲಹಳ್ಳಿ ಗ್ರಾಮಸ್ಥರು. ಚಿಂತಾಮಣಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ಅನುಮೋದನೆಯ ಮೇರೆಗೆ ಚಿಂತಾಮಣಿ ನಗರದ ಮೂವತ್ತೊಂದನೇ ವಾರ್ಡ್ ತಿಮ್ಮಸಂದ್ರ ನಿವಾಸಿ ಡಿಸಿ ಲಕ್ಷ್ಮೀಪತಿ ರೆಡ್ಡಿ ಅವರನ್ನು ಕೆಪಿಸಿಸಿ ಕಾನೂನು, ಮಾನವ ಹಕ್ಕುಗಳ ಮತ್ತು ಮಾಹಿತಿ ಹಕ್ಕು ವಿಭಾಗದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ನೇಮಕ ಮಾಡಿ ಆದೇಶಿಸಲಾಗಿದೆ. ನೂತನವಾಗಿ ನೇಮಕಗೊಂಡ ಲಕ್ಷ್ಮೀಪತಿ ಅವರನ್ನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಮ್ಮ ನಿವಾಸದಲ್ಲಿ ಆದೇಶ ಪ್ರತಿಯನ್ನು ನೀಡುವುದರ ಮೂಲಕ ತಮಗೆ ವಹಿಸಿರುವ ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಪಕ್ಷದ ಸೂಚನೆ ಹಾಗೂ ಸ್ಥಳೀಯ ನಾಯಕರುಗಳ ಮಾರ್ಗದರ್ಶನದಡಿಯಲ್ಲಿ ಪಕ್ಷದ ಸಬಲೀಕರಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಕಾರ್ಯದಲ್ಲಿ ಯಶಸ್ವಿ ಸಿಗುವಂತಾಗಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ತಾಲೂಕಿನ ಮೈಲಾಂಡ್ಲಹಳ್ಳಿ ಗ್ರಾಮದ ನಟರಾಜ್, ಕೇಶವ, ಜಗನ್ನಾಥ್, ರವೀಂದ್ರಗೌಡ, ಅನ್ವರ್ ಸಬ್, ನಾರಾಯಣಸ್ವಾಮಿ, ಮುನಿರಾಜು, ಅನ್ವರ್ ಪಾಷಾ, ವೆಂಕಟೇಶ್ ಗೌಡ, ಅಂಗಡಿ ಮಂಜುನಾಥ್ ಸೇರಿದಂತೆ ಸುಮಾರು ಇಪ್ಪತ್ತು ಕುಟುಂಬಗಳ ಸದಸ್ಯರು ಜೆಡಿಎಸ್ ಪಕ್ಷವನ್ನು ತೊರೆದು ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ನಿವಾಸದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸೇರ್ಪಡೆಯಾದವರನ್ನು ಮಾಜಿ ಶಾಸಕರಾದ ಸುಧಾಕರ್ ಅವರು ಹೂವಿನ ಹಾರ ಹಾಕಿ, ಪಕ್ಷದ ಶಾಲು ಹೊದಿಸಿ ಪಕ್ಷಕ್ಕೆ ಬರಮಾಡಿಕೊಂಡರು. ನಂತರ ಮಾತನಾಡಿದ ಅವರು, ಎರಡ್ ಸಾವಿರದ ಎಂಟರಿಂದ ಮೂರು ಚುನಾವಣೆಗಳಲ್ಲಿ ಮೈಲಾಂಡ್ಲಹಳ್ಳಿ ಭಾಗದಿಂದ ಹಿನ್ನಡೆ ಆಗ್ತಿದ್ದು, ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ಬೆಂಬಲಿತ ಪಕ್ಷದ ಇಬ್ಬರು ಸದಸ್ಯರು ಆಯ್ಕೆಯಾಗುವ ಅವಕಾಶವಾಯಿತು. ನಂತರ ಆ ಭಾಗದಲ್ಲಿ ಪಕ್ಷದ ಮುಖಂಡರು ಮಾಡಿರುವ ಅಭಿವೃದ್ಧಿಯನ್ನು, ನನ್ನ ಅವಧಿಯಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಆ ಭಾಗದ ಹಲವು ಮುಖಂಡರುಗಳು ಸೇರ್ಪಡೆ ಆಗುತ್ತಿರುವುದರಿಂದ ನಾನು ಅವರಿಗೆ ಅಭಾರಿ ಆಗಿರ್ತೇನೆ ಎಂದು ಹೇಳಿದರು. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಸಚಿವರಾದ ಅಶ್ವಥ್ ನಾರಾಯಣ್ ಟಿಪ್ಪು ಸುಲ್ತಾನ ಹಾಗೆ ಸಿದ್ದರಾಮಯ್ಯನವರನ್ನು ಒಡೆದು ಹಾಕಿ ಎಂದು ವಿವಾದಾತ್ಮಕ ಹೇಳಿಕೆ ನೀಡಿರುವುದು ಖಂಡನೆ. ಇಂತಹ ಹೇಳಿಕೆಗಳು ಬಿಜೆಪಿಯವರ ಸಂಸ್ಕೃತಿಯನ್ನು ತೋರಿಸ್ತದೆ. ಸಿದ್ದರಾಮಯ್ಯನವರು ರಾಜ್ಯ ಮತ್ತು ರಾಷ್ಟ್ರ ಕಂಡ ಧೀಮಂತ ನಾಯಕರು. ಯಾವುದೇ ಭ್ರಷ್ಟಾಚಾರವಿಲ್ಲದೆ ಐದು ವರ್ಷಗಳ ಕಾಲ ರಾಜ್ಯಕ್ಕೆ ಒಳ್ಳೆಯ ಆಡಳಿತ ನೀಡಿದವರು. ಇಂಥವರ ವಿರುದ್ಧ ಕೊಲೆ ಬೆದರಿಕೆ ಅಂತ ಒಬ್ಬ ಜವಾಬ್ದಾರಿಯುತ ಉನ್ನತ ಶಿಕ್ಷಣ ಸಚಿವರಾಗಿ ಹೇಳಿಕೆ ನೀಡುತ್ತಿರುವುದು ತಪ್ಪು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಣ್ಣ, ಸೀನಪ್ಪ, ಕೋಚಿಮುಲ್ ನಿರ್ದೇಶಕರಾದ ಊಲವಾಡಿ ಅಶ್ವಥ್ ನಾರಾಯಣ್ ಬಾಬು, ಟಿಪಿಸಿಎಂಎಸ್ ಸದಸ್ಯ ನಂಜುಂಡಗೌಡ, ಕುರುಬೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ, ಉಪಾಧ್ಯಕ್ಷ ಕೆ ನಂಜೇಗೌಡ, ಸದಸ್ಯರಾದ ಕೆ ರಮೇಶ್, ನಸೀಮಾ ಪ್ಯಾರೆಜಾನ್, ಗ್ರಾಮ ಪಂಚಾಯಿತಿ ಸದಸ್ಯ ನರೇಂದ್ರ ಕುಮಾರ್, ರಾಮಚಂದ್ರ, ನಂಜಪ್ಪ, ಮುಖಂಡರಾದ ಪ್ರಕಾಶ್, ಸೀನಪ್ಪ, ಪಿಳ್ಳಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದಾದ ನಂತರ ಹಂತಹಂತವಾಗಿ ಪಕ್ಷವನ್ನು ಬಲವೃದ್ಧಿಗೊಳಿಸ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಆ ಒಂದು ಪಂಚಾಯಿತಿಯಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರು ಒಗ್ಗಟ್ಟಾಗಿ ಮಾಡಿದ ಒಂದು ಫಲವಾಗಿ ಇವತ್ತು ನಟರಾಜ್ ಅವರು ಮತ್ತು ಎಲ್ಲರೂ ಏನು ಸ್ನೇಹಿತರೆಲ್ಲರೂ ಯಾರಿದ್ದಾರೆ ಅವರೆಲ್ಲರೂ ಇವತ್ತು ಮ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ನಾನು ಭಾಳ ಏನು ಅವ್ರಿಗೆ ಆಭಾರಿ. ಅವ್ರೇನೋ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಇವತ್ತು ಅವರು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರಿದ್ದಾರೆ. ಖಂಡಿತ ಅವರಿಗೆ ಎಲ್ಲ ರೀತಿ ಗೌರವ ಮತ್ತು ಅವರಿಗೆ ಮರ್ಯಾದೆ ಉಳಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ಮುಖಂಡರಾಗ್ಬೋದು, ನಾನಾಗ್ಬೋದು, ನಾವು ಆ ಒಂದು ಗ್ರಾಮದ ಅಭಿವೃದ್ಧಿಗೆ ಹಗಲಿರುಳು ನಾವು ಶ್ರಮಿಸಿ ಅವರ ವಿಶ್ವಾಸಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಡ್ಕೊಳ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಡೆಂಟಲ್ ಸೇರಿದ್ರು, ಮತ್ತೆ ಬಿಟ್ಬಿಟ್ಟು ಮೆಡಿಕಲ್ ಸೇರಿದ್ರು ಅವರು. ನಾನು ಎಂಬತ್ತಾರನೇ ಇಸ್ವಿಯಲ್ಲಿ ಸೇರಿದೆ ಡೆಂಟಲು, ಅವರು ಎಂಬತ್ತೇಳಕ್ಕೆ ಸೇರಿ ಮತ್ತೆ ಅದನ್ನು ಬಿಟ್ಟು ಎಂಬತ್ತೆಂಟಕ್ಕೆ ಮತ್ತೆ ಮೆಡಿಕಲ್ಗೆ ಮಣಿಪುರ ಮಂಗಳೂರಲ್ಲಿ ಸೇರಿದ್ರು. ಆದರೆ ಅವತ್ತಿಂದ ಇವತ್ತವರೆಗೂ ಅವರು ನನಗೆ ಸ್ನೇಹಿತರಾಗಿದ್ದಾರೆ. ಚುನಾವಣೆ ಎರಡು ಸಾವಿರದ ನಾಲ್ಕರಲ್ಲಿ ಅವರು ಪ್ರಥಮ ಬಾರಿ ಬಿ ಜೆ ಪಿಲಿ ಸ್ಪರ್ಧೆ ಮಾಡಿದ್ರು, ನಾನು ಕಾಂಗ್ರೆಸ್ಸಲ್ಲಿ ಸ್ಪರ್ಧೆ ಮಾಡಿದೆ. ಅವ್ರು ಸೋತರು, ನಾನು ಗೆದ್ದೆ. ಈಗ ಅವರು ನಂತರ ಗೆದ್ದು ಇವತ್ತು ಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಆದರೆ ನಾನು ಅವರನ್ನು ಅಷ್ಟು ಒಳ್ಳೆಯ ರೀತಿಯಲ್ಲಿ ಬಲ್ಲವನಾಗಿ ಈ ರೀತಿಯಾಗಿ ಅವರು ಹೇಳಿಕೆ ಕೊಡ್ತಕ್ಕಂಥದ್ದು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ಅವರು ಆ ರೀತಿ ಸ್ವಭಾವದವರು ಅಲ್ಲ. ಬಹುಶಃ ಈ ಬಿ ಜೆ ಪಿಯಲ್ಲಿ ಈ ನಾಯಕತ್ವದ ಕಿತ್ತಾಟ, ಯಾರು ಒಕ್ಕಲಿಗರಲ್ಲಿ ಪ್ರಭಾವಿ ನಾಯಕರು, ಬಹುಶಃ ಯಾರು ಹೆಚ್ಚು ಗಲಾಟೆ ಮಾಡಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರಾಗಿ ನಿಮಗೆ ಹೆಚ್ಚು ಮನ್ನಣೆ ಸಿಗ್ತದೆ ಅಂತಕ್ಕಂಥ ಬಹುಶಃ ಏನಾದರೂ ಅಲ್ಲಿ ಪೈಪೋಟಿ ಕೊಟ್ಟಿರಬೇಕು. ಆ ಕಾರಣದಿಂದ ಬಹುಶಃ ಅವರು ಏನೋ ಮಾತಾಡುವಂಥ ಬರದಲ್ಲಿ ಆ ರೀತಿ ಹೇಳಿದ್ದಾರೆ. ಇದು ಅದು ನಾಗರಿಕ ಸಮಾಜ, ಜವಾಬ್ದಾರಿ ಇರ್ತಕ್ಕಂಥವ್ರು ಯಾರೂ ಆ ರೀತಿ ಮಾತಾಡುವಂಥದ್ದಲ್ಲ. ಇವತ್ತು ಚುನಾವಣೆಗಳು, ಪಕ್ಷ ಮತ್ತೊಂದು ಭಾಳಷ್ಟು ಏನೋ ನಮ್ಮದೇ ಆದಂಥ ಸಿದ್ಧಾಂತಗಳಿರ್ತವೆ, ನಾವು ಅಭಿಪ್ರಾಯಗಳಿರ್ತವೆ. ಆದರೆ ಟಿಪ್ಪು ಸುಲ್ತಾನ್ ಅವರನ್ನು ಕೊಲೆ ಮಾಡ್ದಂಗಂದ್ರೆ ಆ ಆ ಸಂದರ್ಭದಲ್ಲಿ ಏನಾಯಿತು, ಯಾಗಾಯಿತು, ಯಾವ ಕಾರಣಕ್ಕಾಯಿತು, ನಾವು ನಮ್ಗೆ ಯಾರಿಗೂ ಸಂಪೂರ್ಣವಾದಂಥ ವಿವರವಾದಂಥ ಮಾಹಿತಿ ಇಲ್ಲ. ಈಗ ಟಿಪ್ಪು ಸುಲ್ತಾನ್ ಅವರು ಒಬ್ಬ ದೇಶ ಪ್ರೇಮಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥವ್ರು ಅಂತ ನಾವೆಲ್ಲ ಪಠ್ಯಪುಸ್ತಕಗಳಲ್ಲಿ ಓದಿದ್ದೀವಿ. ಈಗ ಭಾಳಷ್ಟು ವಿಚಾರಗಳನ್ನು ಈಗ ಬಿ ಜೆ ಪಿಯವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದರ ಸತ್ಯಾಸತ್ಯತೆ ಯಾರು ಹೇಳ್ಬೇಕು? ಆಗ ಯಾರಾದರೂ ಬದುಕಿದ್ದವ್ರು ಹೇಳ್ಬೇಕು. ಬರೀ ಅವರಿವರು ಬರಹಗಾರರು ಯಾರಾದರೂ ಬರೆಯುವಂಥದ್ದಕ್ಕೆ ಮತ್ತೊಂದಕ್ಕೆ ಹೆಚ್ಚು ನಾವು ಮನ್ನಣೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಬ್ರಿಟಿಷರ ವಿರುದ್ಧವಾಗಿ ಇವತ್ತು ಎಲ್ಲ ಭಾರತೀಯರು, ಹಿಂದೂ ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಭಾರತಕ್ಕೆ ಸ್ವಾತಂತ್ರ್ಯ ಬರುವಂಥದ್ದಕ್ಕೆ ಎಲ್ಲ ಹೋರಾಟ ಮಾಡಿ ಸ್ವಾತಂತ್ರ್ಯ ಗಳಿಸ್ಕೊಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವಾಗ ಕೇವಲ ಓಟ್ಗೋಸ್ಕರ ರಾಜಕೀಯ ನಮ್ಮ ತೆವಲುಗಳಿಗೆ ಈ ರೀತಿ ಸಮಾಜವನ್ನು ಒಡಿತಕ್ಕಂಥದ್ದು, ಸಮಾಜದಲ್ಲಿ ದ್ವೇಷದ ದಳ್ಳೂರಿಯನ್ನು ಹುಟ್ಟಾಕ್ತಕ್ಕಂಥ ಕೆಲಸಗಳು ಯಾರೇ ಆಗಲಿ ಮಾಡಬಾರ್ದು. ಬಹುಶಃ ನಾನು ನನ್ನ ಒಬ್ಬ ಸ್ನೇಹಿತನ ಕಡೆಯಿಂದ ಈ ರೀತಿಯಾಗಿ ಒಂದು ಹೇಳಿಕೆ ನಿರೀಕ್ಷೆ ಮಾಡಿರಲಿಲ್ಲ. ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ, ಆದರೆ ವಿಷಾದ ಅಲ್ಲ, ಬೇಷರತ್ತಾಗಿ ಅವರು ನಂದು ನನ್ನ ಕಡೆಯಿಂದ ತಪ್ಪಾಗಿದೆ, ನಾನು ಅದಕ್ಕೆ ಕ್ಷಮೆಯನ್ನು ಕೇಳ್ತೀನಿ, ಸಿದ್ದರಾಮಯ್ಯನವರು ಹಿರಿಯರು ಅಂತ ಹೇಳಿದರೆ ಬಹುಶಃ ನಾವೆಲ್ಲ ಅದಕ್ಕೆ ಒಪ್ಪೋದಾಗಿತ್ತು. ಆದರೂ ಇವತ್ತು ಮುಂದೆ ದಿನ ಮುಂದಿನ ದಿನ ಜನಗಳೇ ಏನಿವತ್ತು ಸಮಾಜ ಹೊಡಿತಕ್ಕಂಥವ್ರಿಗೆ ಸರಿಯಾದ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ತಾರೆ. ಈಗಾಗಲೇ ಪ್ರತಿಭಟನೆಗಳನ್ನು ನಮ್ಮ ಏನು ಕೋಲಾರ ಜಿಲ್ಲೆಯಲ್ಲಿ ಮಾಡಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಈಗಾಗಲೇ ವಿಧಾನಸಭೆ ಅಧಿವೇಶನ ನಡೀತಾ ಇದೆ. ಈಗ ಅಧಿವೇಶನದಲ್ಲಿ ಈಗಾಗಲೇ ಪ್ರಬಲವಾಗಿ ಅದ್ರ ಬಗ್ಗೆ ನಮ್ಮ ನಾಯಕರೆಲ್ಲ ವಿರೋಧ ಮಾಡಿದ್ದಾರೆ. ಬಹುಶಃ ನಮ್ಮ ಪಕ್ಷದಲ್ಲಿ ಯಾವ ರೀತಿ ಸೂಚನೆ ಕೊಡ್ತಾರೆ ಅದರ ಅನುಗುಣವಾಗಿ ನಾವು ಖಂಡಿತ ಅದ್ರ ಬಗ್ಗೆ ವಿರೋಧ ಮಾಡ್ತೀವಿ. ನಗರಸಭೆಯ ಮಾಜಿ ಉಪಾಧ್ಯಕ್ಷರು, ನಮಗೆಲ್ರಿಗೂ ಹಿರಿಯರಾಗಿದ್ದಂಥ ಎಲ್ ಚೌಡರೆಡ್ಡಿ ಅವರ ಎರಡನೇ ಮಗ, ಎರಡು ಎರಡನೇ ಕದ ಲಕ್ಷ್ಮೀಪತಿ ಲಕ್ಷ್ಮೀಪತಿ ರೆಡ್ಡಿ ಅವರು ವಕೀಲರು, ಬೆಂಗಳೂರಿನಲ್ಲಿ ಅವರು ವಕೀಲಗಿರಿಯನ್ನು ಅಲ್ಲಿ ನಡೆಸ್ತಾ ಇದ್ದಾರೆ.
ಹಾಂ.
ಕೆ ಪಿ ಸಿ ಸಿಯ ಕಾನೂನು ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಖ್ಯಾತ ವಕೀಲರಾಗಿರ್ತಕ್ಕಂಥ ಪೊನ್ನಣ್ಣವರು ಅವರನ್ನು ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಅವ್ರನ್ನ ನೇಮಕ ಮಾಡಿದ್ದಾರೆ. ನೇಮಕಾತಿ ಆದೇಶ ಪತ್ರ ಕೊಟ್ಟಿದ್ದಾರೆ. ಅದನ್ನು ಇವತ್ತು ಭಾಳ ಸಂತೋಷದಂಥ ವಿಚಾರ. ಅವ್ರ ತಂದೆಯವರು ಸುಮಾರು ಅರವತ್ತು ವರ್ಷಕ್ಕಿಂತ ಹೆಚ್ಚು ನಮ್ಮ ಕುಟುಂಬಕ್ಕೆ ಒಂದು ನಿಷ್ಠೆಯನ್ನು ವ್ಯಕ್ತಪಡಿಸಿ, ತಿಮ್ಸಂದ್ರ ಏನು ಹಿಂದೆ ಗ್ರಾಮ ಇತ್ತು, ಆ ಗ್ರಾಮದಲ್ಲಿ ಅವರು, ರಾಮರೆಡ್ಡಿಯವರು, ಲಕ್ಷ್ಮಣ್ ರೆಡ್ಡಿಯವರು, ಇನ್ನು ಇತರೆ ನಮ್ಮ ಎಲ್ಲ ಈಗಿರ್ತಕ್ಕಂಥ ಎಲ್ಲ ಯುವ ಶಕ್ತಿ, ಎಲ್ಲ ಯುವಕರೆಲ್ಲರೂ ಭಾಳ ಒಗ್ಗಟ್ಟಾಗಿ ಆ ಗ್ರಾಮದಲ್ಲಿ ನಮ್ಮ ಪರವಾಗಿ ದುಡಿತಾ ಇದ್ದಾರೆ. ಇವತ್ತು ಲಕ್ಷ್ಮೀಪತಿ ಅವ್ರಿಗೆ ಒಂದು ರಾಜ್ಯದ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಧ್ವನಿಯನ್ನು ಎತ್ತೋದಕ್ಕೆ ಅವಕಾಶ ಆಗಿದೆ. ನಾನು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಬಯಸಿ, ಅವರು ಇನ್ನೂ ಅವರಿಂದ ನಮ್ಮ ಕ್ಷೇತ್ರದಲ್ಲಿ ಏನೋ ಕ ಪಕ್ಷದ ಸಂಬಂಧಪಟ್ಟಂಥ ನಾನಾ ರೀತಿಯಾದಂಥ ಸಮಸ್ಯೆಗಳಿಗೆ ಅವರ ಸಹಕಾರ ಇರ್ತದೆ ಅಂತ ನಾನು ಬಯಸ್ತಾ ಅವ್ರಿಗೆ ಶುಭವಾಗಲಿ.
ಅವರ ಶುಭಾಶಯಗಳು. ಈ ಒಂದು ಕೆ ಪಿ ಸಿ ಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅನುಮೋದನದ ಮೇರೆಗೆ ನಮ್ಮ ಕೆ ಪಿ ಸಿ ಸಿ ಕಾನೂನು ಘಟಕದ ಅಧ್ಯಕ್ಷರಾದ ಎಸ್ ಪೊನ್ನಣ್ಣನವರು ನನ್ನನ್ನು ಈ ದಿನ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೂ ಆಯ್ಕೆ ಮಾಡಿ ನನ್ನ ನನಗೇನು ನನಗೊಂದು ಜವಾಬ್ದಾರಿಯುತವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾನು ಕೇವಲ ಚಿಂತಾಮಣಿಯಲ್ಲಿ ಮಾತ್ರ ನಾನು ಪಕ್ಷ ಸಂಘಟನೆಗೆ ದುಡಿತಾ ಇದ್ದೆ. ಅದು ಈಗೇನಾಗಿದೆ ಅಂದರೆ ಅದರ ಜವಾಬ್ದಾರಿ ಇನ್ನೂ ನನಗೆ ಜಾಸ್ತಿಯಾಗಿ ಈಗ ರಾಜ್ಯ ಮಟ್ಟದಲ್ಲಿ ದುಡಿಯುವಂತಹ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾದ ನನ್ನ ಜವಾಬ್ದಾರಿಯನ್ನು ಅವರ ಮಾರ್ಗದರ್ಶನದಂತೆ ನಮ್ಮ ಸ್ಥಳೀಯ ನಾಯಕರು ನಮ್ಮ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣವರೇನಿದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ಅವರ ಸಲಹೆಯನ್ನು ಪಡೆದುಕೊಂಡು ನಾನು ಈ ಪಕ್ಷದ ಸಂಘಟನೆಗೆ ಶತಾಯಗತಾಯ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.